ನಮಸ್ಕಾರ ಎಲ್ಲರಿಗೂ. ಈ ದಿನ ನಾನು ಮನೆಯಲ್ಲೇ ಸಿಗುವ ಕೆಲವು ಪದಾರ್ಥಗಳನ್ನು ಬಳಸಿ ಒಂದು ಒಳ್ಳೆಯ ಹೇರ್ ಪ್ಯಾಕ್ ಹೇಗೆ ಮಾಡೋದು ಅನ್ ಅಂತ ನಾನು ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಅಂತಂದರೆ ಮೊಸರು, ಹೆಸ್ರುಕಾಳು ಮತ್ತು ಮೆಂತ್ಯ, ಕರಿಬೇವಿನ ಸೊಪ್ಪು, ರೋಸ್ಮೇರಿ, ಅಲೋವೆರಾ ಜೆಲ್ಲು ಮತ್ತು ಆನಿಯನ್ ಮಾತ್ರ ತೊಗೊಂಡಿದ್ದೀನಿ. ನಾನು ಇಲ್ಲಿ ನೆನೆಸಿ ಮೊಳಕೆ ಬಂದಿರೋ ಹೆಸ್ರುಕಾಳು ಮತ್ತು ಮೆಂತ್ಯನ ಬಳಸ್ತಾ ಇದ್ದೀನಿ. ಆದರೆ ಹಾಗೆ ವಿತೌಟ್ ಮೊಳಕೆ ಬರದೇನೆ ಹಾಗೆ ಕೂಡ ನೆನೆಸ್ಬಿಟ್ಟು ಹಿಂದಿನ ದಿನ ಮಾರನೇ ದಿನ ನೀವು ಬಳಸ್ಕೊಬೋದು. ನಾನು ಇಲ್ಲಿ ಇಬ್ಬರಿಗೆ ಹೇರ್ ಪ್ಯಾಕ್ ಮಾಡ್ತಾಯಿದ್ದೀನಿ, ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಹಾಗಾಗಿ ನಾನು ಒಂದು ತ್ರೀ ಡೇಸ್ ಬ್ಯಾಕ್ ಒಂದಿಷ್ಟಿಷ್ಟು ಮೆಂತ್ಯ ಮತ್ತು ಒಂದಿಷ್ಟು ಹೆಸ್ರು ಕಾಳು ಹಾಗೆ ನೆನೆ ಹಾಕಿದ್ದೆ. ಆಮೇಲೆ ಅದು ಮಾರನೇ ದಿನ ತೆಗೆದು ನಾನು ಒಂದು ಬಟ್ಟೆಲಿ ಕಟ್ಟಿ ಇಟ್ಬಿಟ್ಟಿದ್ದೆ. ಸೊ ಅದು ಚೆನ್ನಾಗಿ ಮೊಳಕೆ ಕೂಡ ಬಂದಿದೆ. ನೀವು ಇಲ್ಲಿ ನೋಡ್ಬೋದು ಅದು ಎಷ್ಟು ಚೆನ್ನಾಗಿ ಆ ಮೊಳಕೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಮೊಳಕೆ ಕಟ್ಟಿರೋದು ಅಥವಾ ಮೊಳಕೆ ಕಟ್ಟಿಲ್ದೇ ಇರೋದಾದರೂ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಒಂದು ಎರಡು ಸ್ಪೂನಷ್ಟು ಮೊಸರು ಕೂಡ ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ಹಾಗೆ ನಾನು ಇಲ್ಲಿ ಒಂದು ಎರಡು ಸ್ಪೂನಷ್ಟು ರೋಸ್ಮೇರಿ ಕೂಡ ನಾನು ತೊಗೊಂಡಿದ್ದೀನಿ. ನಾನು ಈ ರೋಸ್ಮೇರಿನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಕೊಂಡಿದ್ದೆ, ಒಂದು ಎರಡು ಮೂರು ತಿಂಗಳ ಹಿಂದೆಯೇ ಆರ್ಡ್ರ್ ಮಾಡಿಕೊಂಡಿದ್ದೆ. ಸೊ ಆವಾಗವಾಗ ನಾನು ಅದನ್ನು ಯೂಸ್ ಮಾಡ್ತಾ ಇರ್ತೀನಿ. ಸೊ ನಾನು ರ್ಯಾಂಡಮಾಗಿ ಒಂದು ರಿವ್ಯೂಸ್ ಎಲ್ಲ ನೋಡಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಬಟ್ ಕ್ವಾಲಿಟಿ ಇದು ತುಂಬಾ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು ಪರ್ಸ್ನಲಿ. ಸೊ ನಾನು ಹಾಗಾಗಿ ಇದನ್ನೇ ಅವಾಗವಾಗ ಹೇರ್ ಪ್ಯಾಕ್ಗೆ ಯೂಸ್ ಮಾಡ್ತಾ ಇರ್ತೀನಿ. ಆಮೇಲೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ನಾನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಒಂದು ಬೌಲ್ ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಅಲೋವೆರಾ ಜೆಲ್ಲು ನಾನು ನಮ್ಮ ಮನೆಯಲ್ಲೇ ಅಲೋವೆರಾ ಬೆಳೆಯುತ್ತಲ್ಲ, ಅದರಲ್ಲಿ ಒಂದು ಮೀಡಿಯಮ್ ಸೈಜ್ ಒಂದು ಎಲೆ ತೊಗೊಂಡ್ಬಿಟ್ಟು ಅದರದ್ದು ಪಲ್ಪ್ ತೆಗೆದಿಟ್ಕೊಂಡಿದ್ದೀನಿ. Aloe vera gel with skin or without skin ನಾವು ಹೇರ್ ಪ್ಯಾಕ್ಗೆ ಯೂಸ್ ಮಾಡ್ಕೊಳ್ಬೋದು. ಸೊ ನಾನು ಇಲ್ಲಿ ವಿತೌಟ್ ಸ್ಕಿನ್ ಅಲೋವೆರಾನ ನಾನು ಹೇರ್ ಪ್ಯಾಕ್ಗೆ ಯೂಸ್ ಮಾಡ್ತಾಯಿದ್ದೀನಿ. ನಾನು ಫಸ್ಟು ಅಲೋವೆರಾ ಜೆಲ್ನ ಪೇಸ್ಟ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ನಾವು ಕರ್ಡ್ ಕೂಡ ಯೂಸ್ ಮಾಡ್ತಿರೋದ್ರಿಂದ ಸಮ್ಟೈಮ್ಸ್ ಅದು ಕನ್ಸಿಸ್ಟೆನ್ಸಿ ತುಂಬ ತೆಳು ಆದರೆ ಅದು ತುಂಬ ಇಳಿತಾ ಇರುತ್ತೆ. ಅದಕ್ಕೆ ಅಲೋವೆರಾ ಜೆಲ್ನ ಸಪ್ರೇಟಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಅದು ಕನ್ಸಿಸ್ಟೆನ್ಸಿ ನೋಡಿ ಮಿಕ್ಸ್ ಮಾಡ್ಕೊಳ್ಬೋದು. ಇನ್ ಕೇಸ್ ಏನಾದರೂ ತೆಳು ಆಯಿತು ಅಂತಂದರೆ ಅಲೋವೆರಾ ಜೆಲ್ನ ಒಂದು ಬಾಟಲ್ಗೆ ಹಾಕಿ ನಾವು ಎತ್ತಿಟ್ಕೊಂಡ್ರೆ ಅದನ್ನು ಅಪ್ ಟು ಒನ್ ವೀಕ್ವರೆಗೂ ಮತ್ತೆ ಸ್ಕ್ಯಾಲ್ಪಿಗಾಗಲಿ ಅಥವಾ ಸ್ಕಿನ್ಗಾಗಲಿ ಯೂಸ್ ಮಾಡ್ಬೋದು. ಸೊ ಹಾಗಾಗಿ ನಾನು ಅಲೋವೆರಾ ಜೆಲ್ನ ಸಪ್ರೇಟಾಗಿ ನಾನು ಗ್ರೈಂಡ್ ಮಾಡಿ ಇಟ್ಕೊತಾ ಇದ್ದೀನಿ.
ನಾವಿನ್ನು ಮಿಕ್ಕ ಉಳಿದಿದ್ದ ಪದಾರ್ಥಗಳನ್ನೆಲ್ಲ ಹಾಕಿ ಒಂದು ಜಾರ್ನಲ್ಲಿ ನುಣ್ಣಗೆ ರುಬ್ಬಿಟ್ಕೊಂಡ್ರೆ ಅದು ಒಂದು ತಿಕ್ ಪೇಸ್ಟ್ ಥರ ಆಗುತ್ತೆ. ನಾವು ಕನ್ಸಿಸ್ಟೆನ್ಸಿ ನೋಡಿ ಅಲೋವೆರಾ ಜೆಲ್ ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸಲ ಒಂದು ರೌಂಡ್ ಅಥವಾ ಎರಡು ರೌಂಡ್ ತಿರುಗಿಸ್ಕೊಂಡ್ರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾನು ಹೇಳಿದ ಪೇಸ್ಟು, ಮಾಡಿರೋ ಪೇಸ್ಟ್ ಈಗ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ಬರಿಗೆ ಇಬ್ಬರು ಆರಾಮಾಗಿ ಯೂಸ್ ಮಾಡ್ಬೋದು. ಈ ಹೇರ್ ಪ್ಯಾಕ್ನ ಅಪ್ಲೈ ಮಾಡಿ ಸ್ಕ್ಯಾಲ್ಪಿಗೆ ಮತ್ತು ಕೂದಲಿಗೂ ನಾವು ಅಪ್ಲೈ ಮಾಡಿ one and half hour two hours ಬಿಟ್ಬಿಟ್ಟು ನಾವು ಸ್ನಾನ ಮಾಡಿದ್ರೆ ರಿಸಲ್ಟ್ ಕೊಡುತ್ತೆ. Weekly once, fifteen days once ನಾವು ಯೂಸ್ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಕ್ರಮೇಣ ಕೂದಲು ಉದುರೋದು ತುಂಬಾ ಕಡಿಮೆ ಆಗುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್. Because ನಾನು around three three and half month back ಒಂದು ಮಿಕ್ಸ್ ಮಾಡಿರೋ ಹೇರ್ ಕಲರ್ನ ಆಫ್ಟರ್ ಒನ್ ವೀಕ್ ಅಪ್ಲೈ ಮಾಡಿಬಿಟ್ಟೆ. ಸೊ ಇದರಿಂದ ನನ್ನ ಸ್ಕ್ಯಾಲ್ಪ್ ಮೇ ಬಿ ಅದು ಅಲರ್ಜಿ ಆಯಿತು, ಏನಾಯಿತು ಅಂತ ಗೊತ್ತಿಲ್ಲ, ಓವರ್ ರಿಯಾಕ್ಷನ್ ಆಯಿತಾ ಏನು ಅಂತ ಹೆವಿ ಹೇರ್ ಫಾಲ್ ಆಯಿತು. ಜಸ್ಟ್ ಅಪ್ಲೈ ಮಾಡಿ ಟೂ ಡೇಸ್ನಿಂದ ಹೀಗೆ ಬಾಚಿ ಬಾ ಕೂದಲು ಬಾಚಿದರೆ ಸಾಕು, ಇನ್ನೂರಿಂದ ಮುನ್ನೂರು ಕೂದಲು ಅಷ್ಟು ಉದುರುತ್ತಾ ಹೋಯಿತು. ನನಗೇನೆ ಭಯ ಆಗೋಯಿತು, ಏನು ಇಷ್ಟೊಂದು ಉದುರುತ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನೇ ನೋಡೋಣ, ಡಾಕ್ಟ್ರ್ ಹತ್ರ ಹೋಗೋಕ್ಕಿಂತ ಮನೇಲಿ ಹೋಮ್ ರೆಮಿಡಿ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಇದನ್ನು ಟ್ರೈ ಮಾಡಿದೆ. ಟ್ರೈ ಮಾಡಿ ಎರಡೇ ದಿನಕ್ಕೆ ನನಗೆ ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟಷ್ಟು ಕೂದಲು ಉದುರೋದು ಕಡಿಮೆ ಆಯಿತು. ಆಮೇಲೆ ಕ್ರಮೇಣ ಬಂದುಬಿಟ್ಟು ಒಂದು ತ್ರೀ ಫೋರ್ ಟೈಮ್ಸ್ ಅಪ್ಲೈ ಮಾಡಿದ್ದೀನಿ ನಾನು ಇದುವರೆಗೂ. ನಂಗೆ ಆಲ್ಮೋಸ್ಟ್ ಈಗ ಪರ್ ಡೇ ಮ್ಯಾಕ್ಸಿಮಮ್ ಒಂದು ಟೆನ್ರಿಂದ ಫಿಫ್ಟೀನ್ ಕೂದಲು ಅಷ್ಟೇ ಉದುರುತ್ತಾ ಇರೋದು, ಜಾಸ್ತಿ ಉದುರುತ್ತಾ ಇಲ್ಲ. ಸಮ್ಟೈಮ್ಸ್ ಕೂದಲು ಕೂಮ್ ಮಾಡಿದಾಗ ನನಗೆ ತುಂಬ ಕಡಿಮೆ ಹೇರ್ ಫಾಲ್ ಆಗ್ತಾಯಿದೆ. ಈಗ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಟ್ಟಿದೆ. ಅದಕ್ಕೆ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ Subscribe ಮಾಡಿ ಮತ್ತು ಈ ವಿಡಿಯೋಗೆ Like ಮಾಡಿ, ಕಮೆಂಟ್ ಮಾಡಿ ಮತ್ತು Share ಮಾಡಿ. Thank you.